ಎಲ್ಲ ಧರ್ಮದಲ್ಲಿ ಧರ್ಮಗುರುಗಳು ಇರುವಂತೆ ಕ್ಯಾಥೋಲಿಕ ಕ್ರೈಸ್ತರಲ್ಲಿ ಧರ್ಮಗುರುಗಳು ಇರುತ್ತಾರೆ. ಅವರನ್ನು ಯಾಜಕರು ಅಥವಾ ಪಾದ್ರಿಗಳು ಎಂದು ಕರೆಯುತ್ತಾರೆ. ಒಬ್ಬ ಯಾಜಕನಾಗಬೇಕಾದರೆ ಒಂದಷ್ಟು ವರ್ಷಗಳು ವಿವಿಧ ಹಂತದಲ್ಲಿ ತರಬೇತಿ ಇರುತ್ತದೆ. ಈ ತರಬೇತಿಯು ಸಂಪೂರ್ಣವಾಗಿ ಮುಗಿದ ನಂತರದಲ್ಲಿ ಯಾಜಕಿ ದೀಕ್ಷೆ ಪಡೆದು ಓರ್ವ ಪಾದ್ರಿಯಾಗಿ ಹೊರಬರುತ್ತಾನೆ. ಈ ತರಬೇತಿ ಹೇಗಿರುತ್ತದೆ, ಯಾಜಕಿ ದೀಕ್ಷೆಯು ಹೇಗೆ ನಡೆಯುತ್ತದೆ ಎಂದು ನೋಡೋಣ ಬನ್ನಿ. ಕ್ಯಾಥೋಲಿಕ ಕ್ರೈಸ್ತರಲ್ಲಿ ಧರ್ಮಗುರುಗಳಾಗಬೇಕಾದರೆ ಯಾಜಕರ ದೀಕ್ಷೆ ಪಡೆಯುವುದು ಒಂದು ಸಂಸ್ಕಾರ. ಈ ಸಂಸ್ಕಾರ ಪಡೆಯಲು ಒಂದಷ್ಟು ವರ್ಷ ಬೇರೆ ಬೇರೆ ಹಂತಗಳಲ್ಲಿ ತರಬೇತಿಗಳು ನಡೆಯುತ್ತವೆ. ಈ ತರಬೇತಿಯನ್ನು ಆಯಾ ಧರ್ಮ ಪ್ರಾಂತ್ಯದ ಸಂಸ್ಥೆಯೊಂದು ನಡೆಸಿಕೊಡುತ್ತದೆ. ಆ ಸಂಸ್ಥೆಯು ನೇರವಾಗಿ ಧರ್ಮಾಧ್ಯಕ್ಷರ ಮಾರ್ಗದರ್ಶನದ ಮೇರೆಗೆ ನಡೆಯುತ್ತದೆ. ಆ ತರಬೇತಿ ಸಂಸ್ಥೆಯನ್ನು ಸೆಮಿನರಿ ಎಂದು ಕರೆಯುತ್ತಾರೆ. ಈ ಸಂಸ್ಥೆಯು ಓರ್ವ ಯಾಜಕನಾದವನು ಯಾವೆಲ್ಲ ಕಾರ್ಯಗಳನ್ನು ಮಾಡಬೇಕು ಹಾಗೂ ಆಧ್ಯಾತ್ಮಿಕತೆಯ ಬಗ್ಗೆ ಸಂಪೂರ್ಣವಾಗಿ ಹೇಳಿಕೊಡಲಾಗುತ್ತದೆ. ಈ ತರಬೇತಿಯು ಪ್ರಾಯೋಗಿಕವಾಗಿಯೂ ಕೂಡಿರುತ್ತದೆ. ಸೆಮಿನರಿ ನೀಡುವ ತರಬೇತಿಯ ವೇಳೆ ಶಿಕ್ಷಣದ ಜೊತೆಗೆ ದೇವಶಾಸ್ತ್ರ, ತತ್ವಶಾಸ್ತ್ರದ ಸಹಿತ ಹಲವು ವಿಷಯಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ. ಇದರ ಜೊತೆ ಜೊತೆಗೆ ಒಂದಷ್ಟು ಚರ್ಚುಗಳಲ್ಲಿ ಸಹಾಯಕರಾಗಿ ಸೇವೆ ಸಲ್ಲಿಸಲು ಅವಕಾಶ ನೀಡಲಾಗುತ್ತದೆ. ಈ ವೇಳೆಯಲ್ಲಿ ಆ ಚರ್ಚಿನ ಧರ್ಮಗುರುಗಳು ಯಾವ ರೀತಿಯ ಧಾರ್ಮಿಕ ಸೇವೆಯನ್ನು ನೀಡುತ್ತಾರೆ ಎಂಬುದನ್ನು ತಿಳಿಸಿಕೊಡಲಾಗುತ್ತದೆ. ಈ ಮೇಲಿನ ಎಲ್ಲ ಶಿಕ್ಷಣ ಮುಗಿದ ನಂತರದಲ್ಲಿ ವಿಶೇಷ ದಿವ್ಯ ಬಲಿಪೂಜೆಯೊಂದರಲ್ಲಿ ಧರ್ಮಾಧ್ಯಕ್ಷರು ಯಾಜಕಿ ದೀಕ್ಷೆಯನ್ನು ನೀಡುತ್ತಾರೆ. ಆ ಬಲಿಪೂಜೆಯಲ್ಲಿ ಯಾಜಕಿ ದೀಕ್ಷೆ ಪಡೆಯುವ ಸೇವಾದರ್ಶಿಯ ಹತ್ತಿರದ ಕುಟುಂಬಸ್ಥರು ಭಾಗವಹಿಸುತ್ತಾರೆ. ಆ ಬಲಿಪೂಜೆಯಲ್ಲಿ ವಿಶೇಷವಾಗಿ ಸೇವಾದರ್ಶಿಗಳಿಗೆ ಯಾಜಕಿ ದೀಕ್ಷೆ ಪಡೆದ ನಂತರದಲ್ಲಿ ಓರ್ವ ಯಾಜಕನ ಜೀವನ ಹೇಗೆ ಇರಬೇಕು ಹಾಗೂ ಯಾವ ರೀತಿಯಲ್ಲಿ ಆತನು ಸೇವೆ ಮಾಡಬೇಕು ಎಂಬುದರ ಬಗ್ಗೆ ದೀರ್ಘ ಪ್ರವಚನವನ್ನು ಧರ್ಮಾಧ್ಯಕ್ಷರು ನೀಡುತ್ತಾರೆ.
ಆ ಸಂಜೆ ಪಾಪಲ ಸುमी कांय कुर्सार तावन उलयलो उपरांत नॉर्मन, प्रदीप आनी लॅन्सन, तुवें म्हजो पाटलाव करूंक मन केलें, म्हजो याजक जावय, म्हाका संतोश, तुका कितें इनाम दिवं? म्हाकाच्या भावान कितें जाप दितल्या? तूं एकलो सोडल्यार सोमया दुसरें कांय नाका म्हणटल्यात न्हू. पूण चुकोन पुणी अशें म्हणनाकात, सोमया तूं एकलो सोडल्यार दुसरें कितेंय जाता.
आज सोम्या तूं एकलो सोडल्यार दुसरें कांय नाका म्हणले थोडे फावटी वर्सां वेता वेता आसतना सोम्या तूं एकलो सोडल्यार म्हाका दुसरें कितेंय जाता, तूं इल्लो पयस राव, म्हाका दोशी नाका म्हणून सांगचे संदर्भय येतीत. जिवितांत पडणें साबार फावटी सदांचें तरी सोम्याचेर दवरली दिश्ट, कुर्सायलेल्या क्रिस्ताचेर दवरली दिश्ट आनी थंय तावन ताणें उलोवचो तो ताळो आक्विनान कसो आयकलो गी तशें जिणीभर हो ताळो आयकोवच्याक आनी ह्या ताळ्याक ताळो दिवच्याक आज तुमी मुखार सरल्यात म्हणलें उडास दवरा.
ಆ ಸೇವಾದರ್ಶಿಗಳ ಕೈಗೆ ಪವಿತ್ರ ಸುಗಂಧ ದ್ರವ್ಯವನ್ನು ಹಚ್ಚಿ ಬಲಿಪೂಜೆಗೆ ಬಳಸುವ ವಿಶೇಷ ಧರಿಸನ್ನು ನೀಡುತ್ತಾರೆ. ಮೂಲಕ ಯಾಜಕಿ ದೀಕ್ಷೆಯನ್ನು ನೀಡಲಾಗುತ್ತದೆ. ನಂತರದಲ್ಲಿ ಧರ್ಮಾಧ್ಯಕ್ಷರ ಮಾರ್ಗದರ್ಶನದಲ್ಲಿ ಧರ್ಮ ಪ್ರಾಂತ್ಯದ ಸಂಸ್ಥೆ ಅಥವಾ ಚರ್ಚುಗಳಿಗೆ ಅವರನ್ನು ನೇಮಕ ಮಾಡುತ್ತಾರೆ. ಈ ಮೂಲಕ ಜೀವನದ ಕೊನೆಯ ಕ್ಷಣದವರೆಗೂ ಅವರು ಯಾಜಕರಾಗಿ ಸೇವೆ ಸಲ್ಲಿಸುತ್ತಾರೆ.